ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮೆಂತ್ಯಕಾಳಿನ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡೋನು. ಮೆಂತ್ಯಕಾಳು ಅಂದ ತಕ್ಷಣ ಹೆಚ್ಚಾಗಿ ಅಯ್ಯೋ ಬೇಡಪ್ಪ ಇದು ಕಹಿ ಅಂತ ಅಂದ್ಕೊಳ್ಳೋರೆ ಜಾಸ್ತಿ. ಬಟ್ ಇವತ್ತು ಕಹಿ ಇಲ್ಲದೇ ರುಚಿಯಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೇನಿ. ಬರ್ರಿ, ಹಂಗಂದ್ರೆ ತಡ ಮಾಡೋದು ಬೇಡ, ಈ ಮೆಂತ್ಯಕಾಳಿನ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡೋನು. ಮೊದಲಿಗೆ ಮೆಂತ್ಯಕಾಳು ಚಟ್ನಿ ಮಾಡಕ್ಕೆ ನೋಡ್ರಿ, ಒಂದು ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತ್ತಿ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಮೂರು ಚಮಚದಷ್ಟು ಮೆಂತ್ಯಕಾಳನ್ನು ಸೇರಿಸ್ಕೋಬೇಕು. ಮೆಂತ್ಯಕಾಳಿನ ಕಲರ್ ಚೇಂಜ್ ಆಗೋವರೆಗೂ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಪೂರ್ತಿಯಾಗಿ ಎಲ್ಲ ಲೈಟಾಗಿ ಕಲರ್ ಚೇಂಜ್ ಆಗತತ್ತಿ ಅನ್ನೋವರೆಗೂ ಎಣ್ಣೆ ಒಳಗೆ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಕಹಿ ಅಂಶ ಕಡಿಮೆ ಆಗೋದ್ರ ಜೊತೆಗೆ ಒಳ್ಳೆಯ ರುಚಿ ಕೂಡ ಬರ್ತೈತಿ. ನೋಡಿರಿ, ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು, ಕಲರ್ ಚೇಂಜ್ ಆಗೈತಿ. ಈಗ ನೋಡಿರಿ, ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಎಸಳನ್ನು ಸೇರಿಸ್ಕೊಂಡತ್ತಿ. ಬೆಳ್ಳುಳ್ಳಿನೂ ಕೂಡ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಸ್ಟೆಪ್ ಬೈ ಸ್ಟೆಪ್ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತೈತೆ ರೀ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದೇ ಸಾರಿ ಫ್ರೈ ಮಾಡ್ಕೊಂಡ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ನೋಡಿರಿ, ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು ಬೆಳ್ಳುಳ್ಳಿನ. ಅದಾದಮೇಲೆ ಒಂದು ಚಮಚದಷ್ಟು ಜೀರಿಗೆ, ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿನೂ ಅಷ್ಟೇ ಪೂರ್ತಿಯಾಗಿ ನೀವು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದೆರಡರಿಂದ ಮೂರು ನಿಮಿಷ ಮೀಡಿಯಮ್ ಉರಿ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ಸಕ್ಕರೆ ರೋಗ ಇರೋರ್ಗಂತೂ ಇದು ಹೇಳಿ ಮಾಡಿಸಿರುವಂತಹ ಚಟ್ನಿ ಅಂತ ಹೇಳ್ಬೋದು ರೀ. ಸೊ ನೋಡಿರಿ, ಈಗ ಉಳ್ಳಾಗಡ್ಡಿ ಜೀರಿಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಎರಡು ಎಸಳು ಕರಿಬೇವನ್ನ ಸೇರಿಸ್ಕೊಳತ್ತಿ, ಇದನ್ನು ಕೂಡ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಕ್ವಿಕ್ನೂ ಆಗ್ತೈತೆ ರೀ, ಜೊತೆಗೆ ಟೇಸ್ಟಿಯಾಗಿಯೂ ಇರ್ತೈತಿ. ನಿಮಗೆ ಒಂಚೂರು ಕಹಿ ಅನ್ಸೋದಿಲ್ಲ ತಿನ್ಬೇಕಾದ್ರೆ. ದೋಸೆ ಜೊತೆನೂ ತಿನ್ಬೋದು ರೀ ನೀವು ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಚಟ್ನಿನ. ಈಗ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡೇನಿ. ನಿಮಗೆ ಖಾರ ಖಾರವಾಗಿ ಬೇಕಪ್ಪ ಚಟ್ನಿ ಅಂದ್ರೆ ಗುಂಟೂರು ಮೆಣಸಿನ್ಕಾಯಿನ ನೀವು ಸೇರಿಸ್ಕೋಬೋದು. ಅಷ್ಟೊಂದು ಖಾರ ಬೇಡ ಅಂದ್ರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೋಬೋದು. ಇದರಿಂದ ಒಳ್ಳೆ ಕಲರು ಬರ್ತೈತೆ ರೀ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸೋದ್ರಿಂದ. ಸೊ ಮೆಣಸಿನ್ಕಾಯಿನೂ ಅಷ್ಟೇ ಚೆಂದಾಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗಕ್ಕೆ ಶುರು ಆಗ್ತೈತಿ, ಒಂದು ಒಳ್ಳೆ ಘಮ ಬರೋಕ್ಕೆ ಶುರು ಆಗ್ತೈತಿ ನೀವು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳುವಾಗ. ಅಷ್ಟು ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡಿರಿ. ಇಷ್ಟು ಫ್ರೈ ಮಾಡ್ಕೊಂಡಾಗೈತಿ, ಈಗ ತಣ್ಣಗಾಗಕ್ಕೆ ಬಿಡಬೇಕು. ಈಗ ನೋಡಿರಿ, ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಆಲ್ರೆಡಿ ನಾವೇನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸೇರಿಸ್ಕೋಬೇಕು. ಜೋಳದ ರೊಟ್ಟಿ, ಚಪಾತಿ, ದೋಸೆ, ಅನ್ನ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ ಈ ಚಟ್ನಿ. ಈಗ ನೆಕ್ಸ್ಟು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಳತತ್ತಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಸ್ವಲ್ಪ ಬೆಲ್ಲ. ಹುಣಸೆ ಹಣ್ಣು ಮತ್ತು ಬೆಲ್ಲ ಸೇರಿಸೋದ್ರಿಂದ ಮೆಂತ್ಯಕಾಳಿನ ಚಟ್ನಿ ಅಷ್ಟು ಕಹಿ ಆಗೋದಿಲ್ಲ. ಈಗ ನೀರು ಹಾಕ್ದ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನುಣ್ಣಗೆ ರುಬ್ಕೋಬೇಕು.
ಯಾಕಂದರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಸೇರಿಸಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸೊ ನೋಡ್ರಿ, ಈಗ ಈ ರೀತಿ ರುಬ್ಕೊಂಡಿರಬೇಕು. ಒಳ್ಳೆ ಕಲರ್ ಕೂಡ ಬಂದತ್ತಿ, ಒಳ್ಳೆ ಘಮ ಕೂಡ ಬರತ್ತಿತ್ತು ರೀ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಸೇರಿಸಿರೋದ್ರಿಂದ. ಈಗ ಮತ್ತೆ ಅದೇ ಕಡಾಯಿಗೇ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಹಂಗೆ ಒಂದು ಚಮಚದಷ್ಟು ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಎಸಳಷ್ಟು ಕರಿಬೇವು, ಅದಾದಮೇಲೆ ಆಲ್ರೆಡಿ ನಾವೇನು ಚಟ್ನಿ ಮಾಡಿಟ್ಕೊಂಡೇವಲ್ಲ ಮೆಂತ್ಯಕಾಳಿಂದು ಅದನ್ನು ಸೇರಿಸ್ಕೋಬೇಕು. ಈಗ ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗೆ ನೋಡಿರಿ ಈ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ತಾ ಹೋಗಬೇಕು. ಎಣ್ಣೆ ಅಂಶ ಪೂರ್ತಿಯಾಗಿ ಮೆಂತ್ಯಕಾಳಿನ ಚಟ್ನಿ ಜೊತೆ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ತಾ ಹೋಗಬೇಕು. ಯಾಕಂದ್ರೆ ಈ ರೀತಿ ಮಾಡೋದ್ರಿಂದ ಒಂದು ಹದಿನೈದು ದಿವ್ಸ ಗಂಟ್ಲೆ ನೀವು ಆರಾಮಾಗಿ ಈ ಮೆಂತ್ಯಕಾಳಿನ ಚಟ್ನಿನ ಮಾಡಿ ಇಟ್ಕೋಬೋದು. ಈ ಥರ ಮಾಡೋದ್ರಿಂದ ನಿಮಗೆ ದೋಸೆ ಜೊತೆ ಚಟ್ನಿ ಮಾಡೋಕ್ಕೆ ಟೈಮ್ ಇರೋದಿಲ್ಲ, ಒಂದೊಂದು ಸಾರಿ ಚಪಾತಿ ಜೊತೆ ಪಲ್ಯ ಮಾಡೋಕ್ಕೆ ಟೈಮ್ ಇರೋದಿಲ್ಲ. ಮತ್ತು ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಮೆಂತ್ಯಕಾಳಿನ ಚಟ್ನಿ ಹಾಕ್ಕೊಂಡು ತಿಂದುಬಿಟ್ರಂತೂ ಅಗದಿ ಟೇಸ್ಟಾಗಿರ್ತೈತೆ ಅಂತ ಹೇಳ್ಬೋದು ರೀ. ಮತ್ತು ಆರೋಗ್ಯಕ್ಕೂ ಭಾಳ ಚಲೋ. ಈಗ ಕೆಲವೊಬ್ಬರಿಗೆ ಬೆನ್ನು ನೋವು, ಮಂಡಿ ನೋವು ಆ ಥರ ಇರ್ತೈತಿ, ಅಂಥವ್ರಿಗಂತೂ ಇನ್ನೂ ಒಳ್ಳೆಯದು. ಸೊ ಇಷ್ಟು ಫ್ರೈ ಮಾಡ್ಕೊಂಡತ್ತಿ, ಒಂಚೂರು ಎಣ್ಣೆ ಅಂಶ ಇಲ್ಲ, ಒಂದು ಗೊಜ್ಜು ಥರ ಬಂದತ್ತಿದು. ಸೊ ಇಷ್ಟಾದ್ರೆ ಸಾಕು. ಇದನ್ನು ನೀವು ತಣ್ಣಗಾದ್ಮೇಲೆ ಒಂದು ಡಬ್ಬಾದೊಳಗೆ ಹಾಕಿ ಫ್ರಿಜ್ ಒಳಗಾದರೂ ಇಟ್ಕೋಬೋದು, ಇಲ್ಲಾಂದರೆ ಹೊರಗಡೆ ಇಟ್ಕೊಂಡ್ರೂ ತೊಂದರೆ ಇಲ್ಲ. ಮತ್ತು ಕಹಿ ಮತ್ತು ಸಿಹಿ ಹುಳಿ ಎಲ್ಲ ಮಿಕ್ಸ್ ಇರೋದ್ರಿಂದ ಇದು ಬೇಗ ಅಂತೂ ಕೆಡೋದಿಲ್ಲ. ಮತ್ತು ಶುಗರ್ ಪೇಷಂಟ್ಗಳಿಗಂತೂ ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು.
ಸೊ ನೋಡ್ರಿ, ಈಗ ಫೈನಲ್ ಆಗಿ ಆರೋಗ್ಯಕರವಾದಂಥ ರುಚಿಯಾದಂತಹ ಮೆಂತ್ಯ ಕಾಳಿನ ಚಟ್ನಿ ರೆಡಿ ಆಯಿತು.
ಈಗ ಬಿಸಿ ಬಿಸಿ ಅನ್ನದ ಜೊತೆ ಒಂಚೂರು ಈ ಮೆಂತ್ಯಕಾಳಿನ ಚಟ್ನಿ ಹಾಕಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂದ್ರಂತೂ ಏನು ಹೇಳ್ಬೇಕ್ರಿ, ಅಷ್ಟು ರುಚಿಯಾಗಿರ್ತೈತಿ. ಹೊಸಬ್ರಿಗೆ ನೀವು ಈ ಚಟ್ನಿನ ಹಾಕಿಕೊಟ್ರೆ ಯಾರೂ ಕೂಡ ಇದನ್ನು ಮೆಂತ್ಯಕಾಳಿನ ಚಟ್ನಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇದ್ರೊಳಗೆ ಒಂಚೂರು ಕಹಿ ಅಂಶನೂ ಇರೋದಿಲ್ಲ. ಸೊ ಇಷ್ಟೇ ನೋಡ್ರಿ ಇವತ್ತಿನ ಸ್ಪೆಷಲ್ ಮೆಂತ್ಯಕಾಳಿನ ಚಟ್ನಿ. ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.